ಹಾಯ್ ಫ್ರೆಂಡ್ಸ್, ಇವತ್ತಿನ ಅದ್ಭುತ ವಿಡಿಯೋಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ಇದು ಪುರುಷರ ಶಕ್ತಿಯನ್ನು ಹೆಚ್ಚಿಸುವ ಒಂದು ಅದ್ಭುತ ಖಜಾನೆಯಾಗಿದೆ. ಇದನ್ನು ಸರಿಯಾಗಿ ಬಳಸಿದರೆ ಪುರುಷರಿಗೆ ಗೂಳಿಯಂತಹ ಶಕ್ತಿ ಬರುತ್ತದೆ. ಇದನ್ನು ತಿಂದರೆ ಇಂದು ಏನನ್ನು ತಿಂದಿದ್ದೀರಿ ಎಂದು ನಿಮ್ಮ ಹೆಂಡತಿ ನಿಮ್ಮನ್ನು ಬೈಯಬಹುದು. ಫ್ರೆಂಡ್ಸ್, ಹಿಂದಿನ ಕಾಲದಲ್ಲಿ ನಮ್ಮ ಪೂರ್ವಜರು ಜಿಮ್ ಅಥವಾ ಸಪ್ಲಿಮೆಂಟ್ಗಳಿಲ್ಲದೆ ಬೆಟ್ಟದಲ್ಲಿ ಮರ ಕಡಿಯುತ್ತಿದ್ದರು, ಹೊಲದಲ್ಲಿ ಗಟ್ಟಿಯಾಗಿ ದುಡಿಯುತ್ತಿದ್ದರು. ಆದರೂ ಸಹ ಅವರಿಗೆ ಆಯಾಸವಾಗುತ್ತಿರಲಿಲ್ಲ. ಆದರೆ ಇಂದಿನ ಪುರುಷರು ಬೇಗನೆ ಸುಸ್ತಾಗುತ್ತಾರೆ. ಇದಕ್ಕೆ ಕಾರಣ ಕಲಬೆರಕೆ ಆಹಾರ, ಹಾಲಿನಲ್ಲಿ ಯೂರಿಯಾ, ತರಕಾರಿಗಳಲ್ಲಿ ಕೀಟನಾಶಕಗಳು, ದೇಹಕ್ಕೆ ಸರಿಯಾದ ಪೋಷಣೆ ಸಿಗುತ್ತಿಲ್ಲ, ಕುಳಿತಲ್ಲೇ ಜೀವನ, 8ರಿಂದ 10 ಗಂಟೆಗಳ ಕಾಲ ಕಚೇರಿಯ ಕುರ್ಚಿಯಲ್ಲಿ, ನಂತರ ಸೋಫಾ ಮೇಲೆ ಮೊಬೈಲ್ ನೋಡುತ್ತಾ ಕಳೆಯುವುದು, ಒಂದು ರೀತಿ ದೈಹಿಕ ಶ್ರಮವೇ ಇಲ್ಲವಾಗಿದೆ. ಒತ್ತಡ ಮತ್ತು ಖಿನ್ನತೆ, ಸಾಲ, ಕೆಲಸ ಮತ್ತು ಸಂಬಂಧಗಳ ಚಿಂತೆ ಪುರುಷರ Testosterone ಮಟ್ಟವನ್ನು ನಿಧಾನವಾಗಿ ಕಡಿಮೆ ಮಾಡುತ್ತದೆ. ಕೆಟ್ಟ ಅಭ್ಯಾಸಗಳು, ತಡರಾತ್ರಿ ಮೊಬೈಲ್ ಬಳಕೆ ಮಾಡುವುದು, ಫೋನ್, ಮದ್ಯಪಾನ ಮತ್ತು ಫಾಸ್ಟ್ ಫುಡ್ ಸೇವನೆಯಿಂದ 30 ವರ್ಷದ ಯುವಕರು 50 ವರ್ಷದವರಂತೆ ಕಾಣುತ್ತಿದ್ದಾರೆ. ಆದರೆ ನಮ್ಮ ಪೂರ್ವಜರ ಶಕ್ತಿಯ ರಹಸ್ಯ ಆಯುರ್ವೇದದಲ್ಲಿತ್ತು. ಅವರು ಬಳಸುತ್ತಿದ್ದ ಅಂತಹದ್ದೇ ಒಂದು ಅದ್ಭುತ ಗಿಡಮೂಲಿಕೆ ಎಂದರೆ ದತ್ತೂರಿಯ ಬೀಜ. ಇದನ್ನು ಹೆಚ್ಚಾಗಿ ಶಿವನಿಗೆ ಅರ್ಪಿಸಲಾಗುತ್ತದೆ. ಆದರೆ ಈ ದತ್ತೂರಿಯನ್ನು ನೇರವಾಗಿ ತಿಂದರೆ ಅದು ವಿಷ. ಇದನ್ನು ತಿಳುವಳಿಕೆ ಇಲ್ಲದೆ ತಪ್ಪಾದ ಪ್ರಮಾಣದಲ್ಲಿ ಸೇವಿಸಿದರೆ ಅದು ಮಾರಣಾಂತಿಕವಾಗಬಹುದು. ಆದರೆ Ayurveda ದ ಪ್ರಕಾರ ಇದನ್ನು ಸರಿಯಾದ ಪ್ರಕ್ರಿಯೆಯಲ್ಲಿ ಅತ್ಯಂತ ಸೀಮಿತ ಪ್ರಮಾಣದಲ್ಲಿ ಶುದ್ಧೀಕರಿಸಿ ಬಳಸಿದರೆ ಇದು ಶ್ರೇಷ್ಠ ಔಷಧಿಯಾಗಿ ಕೆಲಸ ಮಾಡುತ್ತದೆ. Ayurveda ಚರಕ ಸಂಹಿತೆ, ಸುಶ್ರುತ ಸಂಹಿತೆಯಂತ ಗ್ರಂಥಗಳಲ್ಲಿ ಇದನ್ನು ಮರ್ದ ಬಲವರ್ಧಕ, ಅಂದ್ರೆ ಪುರುಷರ ಶಕ್ತಿ ಹೆಚ್ಚಿಸುವ, ಅಂದ್ರೆ ವೀರ್ಯದ ಗುಣಮಟ್ಟ ಹೆಚ್ಚಿಸುವ ಮತ್ತು ನರಗಳ ದೌರ್ಬಲ್ಯವನ್ನು ನಿವಾರಿಸುವ ಔಷಧಿ ಎಂದು ಹೇಳಲಾಗಿದೆ. ವಿಜ್ಞಾನಗಳ ಪ್ರಕಾರ ದತ್ತೂರಿ ಬೀಜಗಳಲ್ಲಿ ಆಟ್ರೋಪಿನ್, ಸ್ಕೋಪೋಲಮೈನ್ ಮತ್ತು ಹಯೋಸಮೈನ್ ಅಂತಹ ಶಕ್ತಿಶಾಲಿ ಆಲ್ಕಲಾಯ್ಡ್ಗಳಿವೆ. ಇವು ನರಮಂಡಲವನ್ನು ಉತ್ತೇಜಿಸುತ್ತವೆ. ಈ ದತ್ತೂರಿ ಬೀಜ ವೀರ್ಯದ ಗುಣಮಟ್ಟ ಮತ್ತು ವೀರ್ಯವನ್ನು ದಪ್ಪವಾಗಿಸುತ್ತದೆ, ಅದರ ಪ್ರಮಾಣವನ್ನು ಹೆಚ್ಚಿಸುತ್ತದೆ ಮತ್ತು ಬೇಗ ಸ್ತನನವಾಗುವ ಸಮಸ್ಯೆಯನ್ನು ಕಡಿಮೆ ಮಾಡುತ್ತದೆ. ನಂಬರ್ 2, ನರಗಳನ್ನು ಉಕ್ಕಾಗಿಸುತ್ತದೆ. ಇದು ನರಮಂಡಲಕ್ಕೆ ಶಕ್ತಿ ನೀಡುತ್ತದೆ, ಸೊಂಟ ನೋವು, ದೈಹಿಕ ದೌರ್ಬಲ್ಯ ಮತ್ತು ಆಯಾಸವನ್ನು ದೂರ ಮಾಡುತ್ತದೆ. ನಂಬರ್ 3, ನೈಸರ್ಗಿಕ Testosterone ಬೂಸ್ಟರ್. ಇದು ದೇಹದಲ್ಲಿ ನೈಸರ್ಗಿಕವಾಗಿ Testosterone ಉತ್ಪಾದನೆಯನ್ನು ಉತ್ತೇಜಿಸುತ್ತದೆ. ಇದರಿಂದ ಧ್ವನಿ ಗಡುಸಾಗುತ್ತದೆ ಮತ್ತು ದೇಹವು ಬಲಗೊಳ್ಳುತ್ತದೆ. ನಂಬರ್ 4, ಲೈಂಗಿಕ ಶಕ್ತಿ. ನಿರಾಸಕ್ತಿ ಹೊಂದಿರುವವರಲ್ಲಿಯೂ ಸಹ ಇದು ದೇಹದಲ್ಲಿ ಉಷ್ಣತೆಯನ್ನು ಹೆಚ್ಚಿಸಿ ನೀವು ಕಳೆದುಕೊಂಡ ಉತ್ಸಾಹ ಮತ್ತು ಶಕ್ತಿಯನ್ನು ಮರಳಿ ತರುತ್ತದೆ. ನಂಬರ್ 5, ದೇಹವನ್ನು ಶುದ್ಧೀಕರಿಸುತ್ತದೆ. ಇದು ದೇಹದಲ್ಲಿನ ವಿಷಕಾರಿ ಅಂಶಗಳನ್ನು ಹೊರಹಾಕುತ್ತದೆ, ಜೊತೆಗೆ ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತದೆ. ಕೊನೆಯದಾಗಿ, ಜಾಗರೂಕತೆ ತುಂಬಾ ಅಗತ್ಯ.
ಭಾಷಣಕಾರರು ಕೊನೆಯಲ್ಲಿ ಮತ್ತೊಮ್ಮೆ ಬಲವಾಗಿ ಎಚ್ಚರಿಸುತ್ತಾರೆ, ದತ್ತೂರಿಯ ಬೀಜವು ಅಮೃತವೂ ಹೌದು, ವಿಷವೂ ಹೌದು. ಇದರ ನಡುವಿನ ವ್ಯತ್ಯಾಸ ಇರುವುದು ಕೇವಲ ಅದರ ಪ್ರಮಾಣದಲ್ಲಿ. ಆದ್ದರಿಂದ ಇದನ್ನು ಬಳಸುವ ಮೊದಲು ಅದು ಸರಿಯಾದ ಪ್ರಮಾಣ, ಅದನ್ನು ಯಾವಾಗ ತೆಗೆದುಕೊಳ್ಳಬೇಕು ಮತ್ತು ಅದನ್ನು ಯಾವುದರೊಂದಿಗೆ ಬೆರೆಸಿ ತೆಗೆದುಕೊಳ್ಳಬೇಕು ಎಂಬುದನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳುವುದು ತುಂಬಾ ಮುಖ್ಯ. ತಪ್ಪು ಪ್ರಮಾಣವು ಜೀವಕ್ಕೆ ಅಪಾಯಕಾರಿಯಾಗಬಹುದು. ಇದು ಸುಲಭವಾಗಿ ಅಗಿಯಬಹುದಾದ ಯಾವುದೇ ಸಾಮಾನ್ಯ ಮಸಾಲೆಯಲ್ಲ. ಇದು Ayurveda ದ ಬಹಳ ಶಕ್ತಿಯುತವಾದ ಘಟಕವಾಗಿದ್ದು ಇದನ್ನು ಸಾಂಪ್ರದಾಯಿಕ ದೇಸಿ ವಿಧಾನಗಳಿಂದ ತಯಾರಿಸಲಾಗುತ್ತದೆ. ಹಾಗಾದರೆ ಒಂದೊಂದಾಗಿ ಎಲ್ಲವನ್ನು ಅರ್ಥ ಮಾಡಿಕೊಳ್ಳೋಣ ಬನ್ನಿ. ಮೊದಲನೆಯದು, ದತ್ತೂರಿಯ ಬೀಜಗಳನ್ನು ಸಿದ್ಧಪಡಿಸುವುದು ಹೇಗೆ? ದತ್ತೂರಿಯ ಬೀಜಗಳನ್ನು ಎಂದಿಗೂ ಹಸಿಯಾಗಿ ಅಥವಾ ನೇರವಾಗಿ ಸೇವಿಸಬಾರದು. ಮೊದಲು ಈ ಬೀಜಗಳನ್ನು ವಿಶೇಷ ರೀತಿಯಲ್ಲಿ ಶುದ್ಧೀಕರಿಸಲಾಗುತ್ತದೆ. ಇದರಿಂದ ಅವುಗಳ ವಿಷಕಾರಿ ಪರಿಣಾಮವು ತೆಗೆದುಹಾಕಲ್ಪಡುತ್ತದೆ. ಆಗ ಕೇವಲ ಔಷಧಿಯ ಗುಣಗಳು ಮಾತ್ರ ಉಳಿಯುತ್ತವೆ. ಇನ್ನು ಅದನ್ನು ಶುದ್ಧೀಕರಿಸುವುದು ಹೇಗೆ ಎಂದು ನೋಡೋದಾದ್ರೆ, ಮೊದಲಿಗೆ ಬೀಜಗಳನ್ನು ಒಣಗಿಸಿ ಪುಡಿ ಮಾಡಿ. ಈಗ ಇವುಗಳನ್ನು ಕನಿಷ್ಠ 10 ನಿಮಿಷಗಳ ಕಾಲ ಹಸುವಿನ ಹಾಲಿನಲ್ಲಿ ಕುದಿಸಿ, ಹಾಲನ್ನು ಸೋಸಿ ಮತ್ತು ಬೀಜಗಳನ್ನು ತೆಗೆದು ಮತ್ತೆ ಒಣಗಿಸಿ. ಈಗ ಈ ಬೀಜಗಳು ಸೇವನೆಗೆ ಯೋಗ್ಯವಾಗಿವೆ. ಆದರೆ ಈಗಲೂ ಅವುಗಳ ಪ್ರಮಾಣವನ್ನು ಅತ್ಯಂತ ಸೀಮಿತವಾಗಿಡಬೇಕು. ಎರಡನೆಯದು, ಸರಿಯಾದ ಪ್ರಮಾಣ ಯಾವುದು? ಈಗ ಗಮನವಿಟ್ಟು ಕೇಳಿ. ದತ್ತೂರಿಯ ಬೀಜದ ಸುರಕ್ಷಿತ ಪ್ರಮಾಣವು ಪ್ರತಿದಿನ ಕೇವಲ 1 ರಿಂದ 2 ಬೀಜಗಳು ಮಾತ್ರ. ಹೌದು, ಕೇವಲ 1 ಅಥವಾ 2 ಬೀಜಗಳು. ಅದಕ್ಕಿಂತ ಹೆಚ್ಚು ತೆಗೆದುಕೊಂಡರೆ ಹಾನಿಯಾಗುತ್ತದೆ. ತಲೆ ತಿರುಗುವಿಕೆ, ಆತಂಕ, ವಾಂತಿ ಅಥವಾ ಮೂರ್ಛೆ ಕೂಡ ಬರಬಹುದು. ಮತ್ತು ಅದೇ ಕಾರಣದಿಂದ ಹಳ್ಳಿಯ ಹಳೆಯ ವೈದ್ಯರು ಸಹ ಹೇಳುತ್ತಾರೆ, ಮನುಷ್ಯ ಅಜಾಗರೂಕನಾದರೆ ದತ್ತೂರಿ ಹಾನಿಯನ್ನು ಸಹ ಬೀಳಿಸುತ್ತದೆ ಎಂದು. ಮೂರನೆಯದು, ದತ್ತೂರಿಯ ಬೀಜವನ್ನು ಯಾವ ಸಮಯದಲ್ಲಿ ತೆಗೆದುಕೊಳ್ಳಬೇಕು? ದೇಹವು ಶಾಂತವಾಗಿದ್ದಾಗ ಮತ್ತು ಜೀರ್ಣಾಂಗ ವ್ಯವಸ್ಥೆಯು ಸಕ್ರಿಯವಾಗಿದ್ದಾಗ ದತ್ತೂರಿಯ ಪರಿಣಾಮವು ಹೆಚ್ಚಾಗಿರುತ್ತದೆ. ಆದ್ದರಿಂದ ಇದನ್ನು ರಾತ್ರಿ ಮಲಗುವ 30 ನಿಮಿಷಗಳ ಮೊದಲು ತೆಗೆದುಕೊಳ್ಳಬೇಕು. ಖಾಲಿ ಹೊಟ್ಟೆಯಲ್ಲಿ ಅಲ್ಲ, ಬದಲಿಗೆ ಲಘು ಆಹಾರ ಸೇವಿಸಿದ 1 ಗಂಟೆಯ ನಂತರ. ಈ ಸಮಯವು ದೇಹದಲ್ಲಿ ಔಷಧಿಯ ಹೀರಿಕೊಳ್ಳುವಿಕೆಗೆ ಅತ್ಯಂತ ಸೂಕ್ತವಾಗಿದೆ. ನಾಲ್ಕನೆಯದು, ಯಾವುದರ ಜೊತೆ ತೆಗೆದುಕೊಳ್ಳಬೇಕು? ದತ್ತೂರಿಯ ಬೀಜಗಳನ್ನು ಒಂಟಿಯಾಗಿ ತೆಗೆದುಕೊಳ್ಳಲಾಗುವುದಿಲ್ಲ. ಇವುಗಳನ್ನು ವಿಶೇಷ ದೇಸಿ ಮಿಶ್ರಣಗಳೊಂದಿಗೆ ತೆಗೆದುಕೊಳ್ಳಲಾಗುತ್ತದೆ. ಇದರಿಂದ ಅವು ಪರಿಣಾಮಕಾರಿಯಾಗುತ್ತವೆ, ಸುರಕ್ಷಿತವಾಗಿರುತ್ತವೆ ಮತ್ತು ನೇರವಾಗಿ ಪುರುಷರ ಶಕ್ತಿಯ ಮೇಲೆ ಪರಿಣಾಮ ಬೀರುತ್ತವೆ. ಐದನೆಯದು, ಈಗ ಆ ವಿಶೇಷ ದೇಸಿ ಪಾಕ ವಿಧಾನವನ್ನು ಕೇಳಿ. ನೀವು ಕೂಡ ಈ ಬೀಜವನ್ನು ಯಾವುದರ ಜೊತೆ ತೆಗೆದುಕೊಂಡು ಪ್ರಾಣಿಯಂತ ಶಕ್ತಿಯನ್ನು ಪಡೆಯಬಹುದು ಎಂಬುದನ್ನು ನೀವು ತಿಳಿದುಕೊಳ್ಳಲು ಬಯಸಿದರೆ ಇಲ್ಲಿದೆ ಆ ರಹಸ್ಯ ದೇಸಿ ಫಾರ್ಮುಲಾ. ಇದನ್ನು ಹಳೆಯ ವೈದ್ಯರು ಕೇವಲ ವಿಶೇಷ ಪುರುಷರಿಗೆ ಮಾತ್ರ ಹೇಳುತ್ತಿದ್ದರು. ಬೇಕಾಗುವ ಸಾಮಗ್ರಿಗಳು: ಶುದ್ಧೀಕರಿಸಿದ ದತ್ತೂರಿಯ ಬೀಜಗಳು 1 ರಿಂದ 2, ಅವು ಕೂಡ ಹಾಲಿನಲ್ಲಿ ಕುದಿಸಿ ಒಣಗಿಸಿದವು. ನಂಬರ್ 2, ಶುದ್ಧ Shilajit 105 ಮಿಲಿಗ್ರಾಂ, ಅಂದ್ರೆ ಕಡಲೆ ಕಾಳಿನಷ್ಟು. ಶುದ್ಧ Ashwagandha ಚೂರ್ಣ ಅರ್ಧ ಚಮಚ.
ಜೇನುತುಪ್ಪ 1 ಚಮಚ, ಹಸುವಿನ ಬಿಸಿ ಹಾಲು 1 ಲೋಟ. ಇನ್ನು ವಿಧಾನ: ಮೊದಲಿಗೆ Shilajit ಬಿಸಿ ಹಾಲಿನಲ್ಲಿ ಕರಗಿಸಿ ಅದಕ್ಕೆ Ashwagandha ಮತ್ತು ಜೇನುತುಪ್ಪವನ್ನು ಸೇರಿಸಿ ಚೆನ್ನಾಗಿ ಮಿಶ್ರಣ ಮಾಡಿ. ಈಗ ಅದಕ್ಕೆ ದತ್ತೂರಿಯ ಬೀಜಗಳನ್ನು ಸೇರಿಸಿ, ಆದರೆ ಕುದಿಸಿ ಒಣಗಿಸಿದ್ದೇ ಆಗಿರಬೇಕು. ನಂತರ ರಾತ್ರಿ ಮಲಗುವ ಮುನ್ನ ಈ ಹಾಲನ್ನು ಕುಡಿಯಿರಿ. ಈ ಪಾಕ ವಿಧಾನವನ್ನು ವಾರದಲ್ಲಿ ಕೇವಲ 3 ಬಾರಿ ಮಾತ್ರ ತೆಗೆದುಕೊಳ್ಳಿ, ಅದಕ್ಕಿಂತ ಹೆಚ್ಚು ಬಳಸಬೇಡಿ. ಆರನೆಯದು, ಎಷ್ಟು ದಿನಗಳಲ್ಲಿ ಪರಿಣಾಮ ಕಾಣಿಸುತ್ತದೆ? ನೀವು ಈ ಪಾಕ ವಿಧಾನವನ್ನು ಎಚ್ಚರಿಕೆಯಿಂದ ಅನುಸರಿಸಿದರೆ, ಸರಿಯಾದ ಪ್ರಮಾಣದಲ್ಲಿ ತೆಗೆದುಕೊಂಡರೆ ಮತ್ತು ಸಂಯಮವನ್ನು ಇಟ್ಟುಕೊಂಡರೆ ಕೇವಲ 7ರಿಂದ 10 ದಿನಗಳಲ್ಲಿ ನಿಮಗೆ ಪರಿಣಾಮ ಕಾಣಿಸಲು ಪ್ರಾರಂಭವಾಗುತ್ತದೆ. ದೇಹದಲ್ಲಿ ಉಷ್ಣತೆ ಹೆಚ್ಚಾಗುತ್ತದೆ, ಆತ್ಮವಿಶ್ವಾಸದಲ್ಲಿ ಹೆಚ್ಚಳವಾಗುತ್ತದೆ, ನಿದ್ರೆ ಗಾಢವಾಗುತ್ತದೆ ಮತ್ತು ಪುರುಷನ ಶಕ್ತಿಯು ಮತ್ತೆ ಜಾಗೃತಗೊಳ್ಳುತ್ತದೆ. ಒಂದು ತಿಂಗಳಲ್ಲಿ ಪರಿಣಾಮವು ಎಷ್ಟರ ಮಟ್ಟಿಗೆ ಕಾಣಿಸುತ್ತದೆ ಎಂದರೆ ನಿಮ್ಮ ಪತ್ನಿ ನಿಮ್ಮ ಕಾಲು ತೊಳೆದು ಕುಡಿಯುತ್ತಾಳೆ, ಏಕೆಂದರೆ ನೀವು ಮತ್ತೆ ಅದೇ ಹಳೆಯ ಸಿಂಹವಾಗುತ್ತೀರಿ. ಏಳನೆಯದು, ಇದನ್ನ ಯಾರು ಬಳಸಬಾರದು ಎಂದು ನೋಡೋದಾದ್ರೆ ಫ್ರೆಂಡ್ಸ್, ಈಗ ಒಂದು ಬಹಳ ಮುಖ್ಯವಾದ ಮಾತು. ಪ್ರತಿಯೊಂದು ವಸ್ತುವು ಎಲ್ಲರಿಗೂ ಅಲ್ಲ. ಈ ಕೆಳಗಿನ ಜನರು ದತ್ತೂರಿಯ ಬೀಜಗಳನ್ನು ತೆಗೆದುಕೊಳ್ಳಬಾರದು. ಬಿಪಿ, ಹೃದಯ ಸಂಬಂಧಿ ಕಾಯಿಲೆ ಇರುವವರು, ಮಾನಸಿಕ ರೋಗಿಗಳು ಅಥವಾ ಮಾದಕ ವ್ಯಸನಿಗಳು, ತುಂಬಾ ವಯಸ್ಸಾದವರು ಅಥವಾ ತುಂಬಾ ಚಿಕ್ಕವರು, ಗರ್ಭಿಣಿ ಅಥವಾ ಹಾಲುಣಿಸುವ ಮಹಿಳೆಯರು. ಎಂಟನೆಯದು, ಯಾವುದಾದರೂ ಅಡ್ಡ ಪರಿಣಾಮಗಳಿವೆಯೇ? ಫ್ರೆಂಡ್ಸ್, ನೀವು ಪ್ರಮಾಣವನ್ನು ಗಮನದಲ್ಲಿಟ್ಟುಕೊಳ್ಳದಿದ್ದರೆ ಖಂಡಿತ ಅಡ್ಡ ಪರಿಣಾಮಗಳು ಉಂಟಾಗಬಹುದು. ಬಾಯಿ ಒಣಗುವುದು, ತಲೆ ತಿರುಗುವಿಕೆ, ಅತಿಯಾದ ಪ್ರಚೋದನೆ, ಕೋಪ ಬರುವುದು, ಗಮನ ಹರಿದು ಹೋಗುವುದು. ಆದ್ದರಿಂದ ಯಾವಾಗಲೂ ಪ್ರಮಾಣವನ್ನು ಗಮನದಲ್ಲಿಡಿ ಮತ್ತು ಯಾವುದಾದರೂ ವೈದ್ಯರ ಸಲಹೆ ಪಡೆದೇ ಇದನ್ನು ಬಳಸಿ. ಇನ್ನು ದತ್ತೂರಿ ಅಮೃತವೇ ಅಥವಾ ವಿಷವೇ ಎಂದು ನೋಡೋದಾದ್ರೆ ಫ್ರೆಂಡ್ಸ್, ದತ್ತೂರಿಯ ಬೀಜವು ಬೆಂಕಿ ಇದ್ದಂತೆ. ಸರಿಯಾದ ರೀತಿಯಲ್ಲಿ ಬಳಸಿದರೆ ಆಹಾರ ಬೇಯುತ್ತದೆ, ಶಕ್ತಿ ಬರುತ್ತದೆ. ಅಜಾಗರೂಕತೆ ವಹಿಸಿದರೆ ಎಲ್ಲವನ್ನು ಸುಟ್ಟು ಬೂದಿ ಮಾಡುತ್ತದೆ. ಆದರೆ ಯಾವ ಪುರುಷರು ತಿಳುವಳಿಕೆಯಿಂದ ಇದನ್ನು ಅಳವಡಿಸಿಕೊಳ್ಳುತ್ತಾರೋ ಅವರಿಗೆ ಈ ಬೀಜವು 100 ಗೂಳಿಗಳಂತೆ ಓಡುವ ಧೈರ್ಯವನ್ನು ನೀಡುತ್ತದೆ. ನೀವು ಈಗಲೂ ಅದೇ ದುರ್ಬಲ ಪುರುಷನಾಗಿರಲು ಬಯಸುತ್ತಿದ್ದೀರಾ ಅಥವಾ ನಿಮ್ಮ ಕಳೆದು ಹೋದ ಸಿಂಹದಂತ ಗಂಡಸ್ತನವನ್ನು ಜಾಗೃತಗೊಳಿಸುವ ಆ ದೇಸಿ ಶಕ್ತಿಯನ್ನು ಅಳವಡಿಸಿಕೊಳ್ಳಲು ಬಯಸುತ್ತೀರಾ? ಫ್ರೆಂಡ್ಸ್, ಈಗ ನಾವು ದತ್ತೂರಿಯ ಬೀಜಗಳ ಹಿಂದೆ ಅಡಗಿರುವ ಆ ನಿಗೂಢ ವಿಷಯಗಳ ಬಗ್ಗೆ ಮಾತನಾಡುತ್ತೇವೆ. ಆ ಮಾತುಗಳು ಸಾಮಾನ್ಯ ಜನರಿಗೆ ತಿಳಿದಿಲ್ಲ, ಆದರೆ ಹಳೆಯ ತಾಂತ್ರಿಕರು ಮತ್ತು ಸಿದ್ಧ ಪುರುಷರ ಬಾಯಿಂದ ಬಂದಿವೆ. ಜೊತೆಗೆ ಕೆಲವು ಅಂತಿಮ ಎಚ್ಚರಿಕೆಗಳು ಮತ್ತು ತೀರ್ಮಾನಗಳನ್ನು ತಿಳಿಯೋಣ. ಇವುಗಳನ್ನು ನಿರ್ಲಕ್ಷಿಸುವುದು ಪುರುಷರಿಗೆ ಭಾರಿ ನಷ್ಟವನ್ನು ಉಂಟು ಮಾಡಬಹುದು. ದತ್ತೂರಿಯ ಬೀಜಕ್ಕೆ ಸಂಬಂಧಿಸಿದ ರಹಸ್ಯಗಳು ತಾಂತ್ರಿಕರು ಕೂಡ ದತ್ತೂರಿಯನ್ನು ಬಳಸುತ್ತಾರೆಯೇ? ನಿಮಗೆ ಆಶ್ಚರ್ಯವಾಗಬಹುದು. ದತ್ತೂರಿ ಕೇವಲ Ayurveda ದಲ್ಲಿ ಮಾತ್ರವಲ್ಲದೆ ತಂತ್ರವಿದ್ಯೆಯಲ್ಲಿಯೂ ಪ್ರಮುಖ ಸ್ಥಾನವನ್ನು ಹೊಂದಿದೆ. ಅನೇಕ ತಾಂತ್ರಿಕ ವಿದ್ವಾಂಸರು ದತ್ತೂರಿಯ ಬೀಜಗಳಲ್ಲಿ ಮಾನಸಿಕ ಶಕ್ತಿಗಳನ್ನು ಜಾಗೃತಗೊಳಿಸುವ ಶಕ್ತಿ ಇದೆ ಎಂದು ನಂಬುತ್ತಾರೆ. ಸಾಧನೆಯ ಸಮಯದಲ್ಲಿ ಏಕಾಗ್ರತೆಯನ್ನು ಹೆಚ್ಚಿಸುವ ಸಾಮರ್ಥ್ಯವಿದೆ. ಕೆಲವೊಮ್ಮೆ ತಾಂತ್ರಿಕ ಕ್ರಿಯೆಗಳಲ್ಲಿ ಇದನ್ನು ಇಚ್ಛಾಪೂರ್ತಿ ಯಂತ್ರವಾಗಿಯೂ ಬಳಸಲಾಗುತ್ತದೆ. ಈ ಮಾತು ನಿಜ. ದತ್ತೂರಿ ಗಿಡವನ್ನು ಭಗವಾನ್ ಶಿವನೊಂದಿಗೆ ಜೋಡಿಸಲಾಗಿದೆ. ಏಕೆಂದರೆ ಭಗವಾನ್ ಶಿವನೇ ಇದನ್ನು ಸೇವಿಸಿ ಕಾಲಕೂಟ ವಿಷವನ್ನು ಶಾಂತಗೊಳಿಸಿದ್ದು. ಅದೇ ಕಾರಣದಿಂದ ಇಂದಿಗೂ ಅನೇಕ ಸಾಧಕರು ಶಿವರಾತ್ರಿ ಅಥವಾ ವಿಶೇಷ ದಿನದಂದು ದತ್ತೂರಿಯನ್ನು ಸೇವಿಸಿ ತಮ್ಮ ಆಧ್ಯಾತ್ಮಿಕ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳುತ್ತಾರೆ, ಪುರುಷ ಸಾಮರ್ಥ್ಯವನ್ನು ಜಾಗೃತಗೊಳಿಸುತ್ತಾರೆ, ತಮ್ಮ ಕಾಮೇಚ್ಛೆಯನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳುತ್ತಾರೆ. ದತ್ತೂರಿ ಮತ್ತು ಬ್ರಹ್ಮಚರ್ಯದ ಆಳವಾದ ಸಂಬಂಧದ ಬಗ್ಗೆ ಮಾತನಾಡುವುದಾದ್ರೆ ಈಗ ಈ ವಿಷಯವು ಸ್ವಲ್ಪ ಗೊಂದಲಮಯ ಎನಿಸಬಹುದು, ಆದರೆ ಬಹಳ ಮುಖ್ಯ. ದತ್ತೂರಿಯ ಬೀಜವು ಒಂದೆಡೆ ಪುರುಷ ಶಕ್ತಿಯನ್ನು ಹೆಚ್ಚಿಸುತ್ತದೆ, ಮತ್ತೊಂದೆಡೆ ಬ್ರಹ್ಮಚರ್ಯವನ್ನು ಪಾಲಿಸಲು ಸಹ ತುಂಬಾ ಸಹಾಯ ಮಾಡುತ್ತದೆ. ಅದು ಹೇಗೆ ಎಂದು ನೋಡುವುದಾದ್ರೆ, ಇದರ ಸೇವನೆಯಿಂದ ದೇಹದಲ್ಲಿ ಕಾಮಶಕ್ತಿಯ ಸಂಚಾರವಾಗುತ್ತದೆ. ಆದರೆ ನೀವು ಸಂಯಮಿಯಾಗಿದ್ದರೆ ಆ ಶಕ್ತಿಯು ಒಳಗೆ ಹೆಚ್ಚುತ್ತಾ ಹೋಗುತ್ತದೆ. ಅದೇ ಆಂತರಿಕ ಶಕ್ತಿಯು ನಿಮ್ಮನ್ನು ಸಿಂಹದಂತ ಪುರುಷನನ್ನಾಗಿ ಮಾಡುತ್ತದೆ. ಅಂದರೆ ದತ್ತೂರಿ ಆ ಶಕ್ತಿಯ ಮೂಲವಾಗಿದೆ. ಇದನ್ನು ವ್ಯರ್ಥ ಮಾಡಬಹುದು ಅಥವಾ ಸಾಧಿಸಬಹುದು. ಇನ್ನು ಈ ದತ್ತೂರಿಗೆ ಸಂಬಂಧಿಸಿದ ಕೆಲವು ಕುತೂಹಲಕಾರಿ ನಂಬಿಕೆಗಳು. ಹಳ್ಳಿಗಳಲ್ಲಿ ಮತ್ತು ಸಣ್ಣ ಪಟ್ಟಣಗಳಲ್ಲಿ ಇಂದು ಕೆಲವು ನಂಬಿಕೆಗಳಿವೆ. ಅವು ತಲೆಮಾರುಗಳಿಂದ ನಡೆದುಕೊಂಡು ಬಂದಿವೆ. ಆ ನಂಬಿಕೆಯಲ್ಲಿ ಮೊದಲನೆಯದು, ದತ್ತೂರಿಯ ಬೀಜವನ್ನು ಮಂಗಳವಾರ ಮತ್ತು ಶನಿವಾರದಂದು ತಿನ್ನಬಾರದು. ಹೀಗೆ ಮಾಡುವುದರಿಂದ ದೇಹದಲ್ಲಿ ಉಷ್ಣತೆ ಎಷ್ಟರ ಮಟ್ಟಿಗೆ ಹೆಚ್ಚುತ್ತದೆ ಎಂದರೆ ಕೋಪ ಮತ್ತು ಪ್ರಚೋದನೆ ನಿಯಂತ್ರಣ ಮೀರಿ ಹೋಗಬಹುದು. ನಂಬಿಕೆ 2, ದತ್ತೂರಿಯ ಬೀಜವನ್ನು ನಾಗಪಾನಿ ರಸದೊಂದಿಗೆ ತೆಗೆದುಕೊಂಡರೆ ಅದರಲ್ಲಿ 10 ಪಟ್ಟು ಹೆಚ್ಚು ಶಕ್ತಿ ಬರುತ್ತದೆ. ಆದರೆ ಈ ಪಾಕ ವಿಧಾನವನ್ನು ಅನುಭವಿ ವೈದ್ಯರು ಮಾತ್ರ ನೀಡಬಲ್ಲರು. ನಂಬಿಕೆ 3, ಒಬ್ಬ ವ್ಯಕ್ತಿ 21 ದಿನಗಳ ಕಾಲ ನಿರಂತರವಾಗಿ ದತ್ತೂರಿಯ ಬೀಜವನ್ನು ಸರಿಯಾದ ಪ್ರಮಾಣದಲ್ಲಿ ತೆಗೆದುಕೊಂಡರೆ ಅವನ ಪುರುಷ ಸಾಮರ್ಥ್ಯವು ಎಷ್ಟರ ಮಟ್ಟಿಗೆ ತೀಕ್ಷ್ಣವಾಗುತ್ತದೆ ಎಂದರೆ ಅವನಿಗೆ ಜೀವನದಲ್ಲಿ ಮತ್ತೊಂದು ದೌರ್ಬಲ್ಯವನ್ನು ಅನುಭವಿಸುವುದಿಲ್ಲ. ಫ್ರೆಂಡ್ಸ್, ವಿಜ್ಞಾನಿಗಳು ಸಹ ದತ್ತೂರಿಯ ಶಕ್ತಿಯನ್ನು ನಂಬುತ್ತಾರೆ. ನಮ್ಮ ಸೈನ್ಸ್ ದತ್ತೂರಿಯ ಸೇವನೆಯನ್ನು ಸಾಮಾನ್ಯವಾಗಿ ಹಾನಿಕಾರಕ ಎಂದು ಪರಿಗಣಿಸಲಾಗುತ್ತದೆ. ಆದರೆ ಇತ್ತೀಚಿನ ಕೆಲವು ಅಧ್ಯಯನಗಳಲ್ಲಿ ದತ್ತೂರಿಯ ಬೀಜಗಳಲ್ಲಿರುವ ಸ್ಕೋಪೋಲಮೈನ್, ಅಯೋಸಯಾಮಿನ್ ನಂತಹ ಆಲ್ಕಲಾಯ್ಡ್ಗಳು ದೇಹದಲ್ಲಿ ಸ್ನಾಯುಗಳ ಬೆಳವಣಿಗೆ, ನರ ಸಂಕೇತಗಳು ಮತ್ತು ಮಾನಸಿಕ ಶಕ್ತಿಯ ಮೇಲೆ ಪರಿಣಾಮ ಬೀರುತ್ತವೆ ಎಂಬುದು ಬೆಳಕಿಗೆ ಬಂದಿದೆ. ಕೆಲವು ವಿದೇಶಿ ಗಿಡಮೂಲಿಕೆ ಕಂಪನಿಗಳು ದತ್ತೂರಿಯ ಸಾರದಿಂದ ತಯಾರಿಸಿರುವ ಪುರುಷ ಟಾನಿಕ್ಗಳನ್ನು ತಯಾರಿಸುತ್ತಿವೆ. ಆದರೆ ಭಾರತದಲ್ಲಿ ಇದನ್ನು Ayurveda ರೂಪದಲ್ಲಿಯೇ ಹೆಚ್ಚಾಗಿ ಸ್ವೀಕರಿಸಲಾಗಿದೆ. ಫ್ರೆಂಡ್ಸ್, ಈಗ ಅಂತಿಮ ಎಚ್ಚರಿಕೆಗಳನ್ನು ತಿಳಿಯಿರಿ, ಇಲ್ಲದಿದ್ದರೆ ಪಶ್ಚಾತ್ತಾಪ ಪಡಬೇಕಾಗುತ್ತದೆ. ದತ್ತೂರಿಯ ಬೀಜದ ಶಕ್ತಿ ಎಷ್ಟು ಪ್ರಬಲವಾಗಿದೆಯೋ ಅಪಾಯವು ಅಷ್ಟೇ ದೊಡ್ಡದಾಗಿದೆ. ಆದ್ದರಿಂದ ಈ ಕೆಲವು ವಿಷಯಗಳನ್ನು ಖಚಿತವಾಗಿ ನೆನಪಿಡಿ. ದತ್ತೂರಿಯನ್ನು ಎಂದಿಗೂ ಖಾಲಿ ಹೊಟ್ಟೆಯಲ್ಲಿ ಸೇವಿಸಬೇಡಿ. ಯಾವುದೇ ಔಷಧಿ ಅಥವಾ ಇಂಗ್ಲಿಷ್ ಟಾನಿಕ್ ಜೊತೆಗೆ ಇದನ್ನು ಸೇವಿಸಬೇಡಿ. ಮದ್ಯ, ಸಿಗರೇಟ್ ಅಥವಾ ಗುಟ್ಕ ಜೊತೆಗೆ ಖಂಡಿತವಾಗಿಯೂ ಬೇಡ. ಇಲ್ಲದಿದ್ದರೆ ಪ್ರಾಣಕ್ಕೆ ಅಪಾಯವಾಗಬಹುದು. ಮೊದಲ ಬಾರಿಗೆ ತೆಗೆದುಕೊಳ್ಳದಿದ್ದರೆ ಯಾವುದೇ ವೈದ್ಯರ ಅಥವಾ ತಿಳಿದವರ ಮೇಲ್ವಿಚಾರಣೆಯಲ್ಲಿಯೇ ತೆಗೆದುಕೊಳ್ಳಿ. ವಾರದಲ್ಲಿ 3 ದಿನಗಳಿಗಿಂತ ಹೆಚ್ಚು ಬಳಸಬೇಡಿ. ಮುಖ್ಯವಾಗಿ ದತ್ತೂರಿಯನ್ನು ಮೋಜಿನ ಸಾಧನವೆಂದು ತಿಳಿಯಬೇಡಿ. ಇದು ಸಂಯಮ ಮತ್ತು ಜ್ಞಾನದಿಂದ ಮಾತ್ರ ಕೆಲಸ ಮಾಡುತ್ತದೆ. ಇನ್ನು ಪ್ರತಿಯೊಬ್ಬ ಪುರುಷನು ಈ ದತ್ತೂರಿಯ ಬೀಜಗಳನ್ನು ತೆಗೆದುಕೊಳ್ಳಬೇಕೆಂದು ನೋಡೋದಾದ್ರೆ ಪ್ರತಿಯೊಬ್ಬ ಪುರುಷನು ತೆಗೆದುಕೊಳ್ಳುವುದು ಅವಶ್ಯಕತೆ ಇಲ್ಲ. ಆದರೆ ಯಾವ ಪುರುಷನಲ್ಲಿ ಸಂಯಮವಿದೆಯೋ, ಆತ್ಮವಿಶ್ವಾಸವಿದೆಯೋ ಮತ್ತು ಯಾರು ತಮ್ಮ ದೌರ್ಬಲ್ಯದ ವಿರುದ್ಧ ಹೋರಾಡಲು ಬಯಸುತ್ತಾರೋ ಅವರು ಖಂಡಿತವಾಗಿಯೂ ಇದರ ಲಾಭವನ್ನು ಪಡೆಯಬೇಕು. ಏಕೆಂದರೆ ಇದು ಯಾವುದೇ ಸಾಮಾನ್ಯ ವಸ್ತುವಲ್ಲ. ಇದು ಆ ದೇಸಿ ಅಮೃತವಾಗಿದ್ದು ಅದು ಕೇವಲ ತಿಳಿದಿರುವ ಪುರುಷರ ಮಡಿಲಿಗೆ ಬೀಳುತ್ತದೆ ಮತ್ತು ಬಿದ್ದಾಗ ಅದು ಅವರನ್ನು ಪ್ರಾಣಿಗಳಿಗಿಂತಲೂ ಹೆಚ್ಚು ಶಕ್ತಿಶಾಲಿಯನ್ನಾಗಿ ಮಾಡುತ್ತದೆ. ಪುರುಷರಲ್ಲಿ ಪುರುಷ ನಿಜವಾದ ಸಿಂಹ. ಇದು ನಿಮ್ಮನ್ನು ಒಳಗಿನಿಂದ ಎಷ್ಟು ಬಲಶಾಲಿಯನ್ನಾಗಿ ಮಾಡುತ್ತದೆ ಎಂದರೆ ನಿಮ್ಮೊಳಗಿನ ಸಿಂಹವು ತಾನೇ ಗರ್ಜಿಸಲು ಪ್ರಾರಂಭಿಸುತ್ತದೆ. ದತ್ತೂರಿಯ ಬೀಜದಿಂದ ತಯಾರಿಸಿದ ಪುರುಷರ ಟಾನಿಕ್ ಬಗ್ಗೆ ಹೇಳೋದಾದ್ರೆ, ನೀವು ಇಲ್ಲಿಯವರೆಗೆ ದತ್ತೂರಿಯ ಬೀಜದಲ್ಲಿ ಎಷ್ಟು ಶಕ್ತಿ ಇದೆ ಎಂದು ತಿಳಿದುಕೊಂಡಿದ್ದೀರಿ. ಆದರೆ ಈಗ ಪ್ರಶ್ನೆ ಏನೆಂದರೆ ಅದರ ಸಂಪೂರ್ಣ ಪರಿಣಾಮವು ಕಾಣುವಂತೆ ಮತ್ತು ಯಾವುದೇ ಹಾನಿಯಾಗದಂತೆ ಅದನ್ನು ಹೇಗೆ ತೆಗೆದುಕೊಳ್ಳುವುದು? ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ದತ್ತೂರಿಯ ಬೀಜ ಅರ್ಧ ಗ್ರಾಂ, ಅದು ಕೂಡ ಶುದ್ಧೀಕರಿಸಿದ್ದು, ಹಸುವಿನ ತುಪ್ಪ 1 ಚಮಚ, ಜೇನುತುಪ್ಪ 1 ಚಮಚ, ಕರಿಮೆಣಸು 2 ಕಾಳು, ಹಸುವಿನ ಹಾಲು ಅರ್ಧ ಲೋಟ, Ashwagandha ಚೂರ್ಣ 1 ಚಮಚ. ಇನ್ನು ಇದನ್ನು ತಯಾರಿಸುವ ವಿಧಾನ: ಮೊದಲಿಗೆ ಕರಿಮೆಣಸನ್ನು ನುಣ್ಣಗೆ ಪುಡಿ ಮಾಡಿ ದತ್ತೂರಿಯ ಬೀಜವನ್ನು ಅತ್ಯಂತ ಸಣ್ಣ ಉರಿಯಲ್ಲಿ 30 ಸೆಕೆಂಡುಗಳ ಕಾಲ ಉರಿಯಿರಿ, ಕೇವಲ ಅದರ ಪರಿಮಳ ಬರುವವರೆಗೆ. ಈಗ ಒಂದು ಬಟ್ಟಲಿನಲ್ಲಿ ಹಸುವಿನ ತುಪ್ಪ, ಜೇನುತುಪ್ಪ ಮತ್ತು ಕರಿಮೆಣಸಿನ ಪುಡಿಯನ್ನು ಮಿಶ್ರಣ ಮಾಡಿ ಅದಕ್ಕೆ ಆ ಹುರಿದ ದತ್ತೂರಿಯ ಬೀಜವನ್ನು ಸೇರಿಸಿ, ಮೇಲಿನಿಂದ ಅಶ್ವಗಂಧವನ್ನು ಹಾಕಿ ಮತ್ತು ಹಾಲಿನೊಂದಿಗೆ ಸಂಪೂರ್ಣ ಟಾನಿಕ್ ಅನ್ನು ಮಿಶ್ರಣ ಮಾಡಿ. ನಂತರ ಈ ಟಾನಿಕ್ ಅನ್ನು ರಾತ್ರಿ ಮಲಗುವ 20 ನಿಮಿಷಗಳ ಮೊದಲು ತೆಗೆದುಕೊಳ್ಳಿ. ಕುಡಿದ ನಂತರ ಯಾವುದೇ ತಣ್ಣನೆಯ ವಸ್ತುವನ್ನು ತಿನ್ನಬೇಡಿ. ಟಾನಿಕ್ ನಂತರ 15 ನಿಮಿಷಗಳ ಕಾಲ ಶಾಂತವಾಗಿ ಕುಳಿತುಕೊಳ್ಳಿ ಅಥವಾ ಮಲಗಿ. ವಾರದಲ್ಲಿ ಕೇವಲ 2 ಬಾರಿ ಮಾತ್ರ ಬಳಸಿ, ಅದಕ್ಕಿಂತ ಹೆಚ್ಚು ಬಳಸಬೇಡಿ. ಈ ಟಾನಿಕ್ ನ ಪ್ರಯೋಜನಗಳು ಮುಂದಿನ ವಾರದಿಂದಲೇ ಪರಿಣಾಮ ಕಾಣಿಸುತ್ತದೆ. ನಪುಂಸಕತ್ವದಲ್ಲಿ ಅದ್ಭುತ ಸುಧಾರಣೆ, ಶೀಘ್ರ ಸ್ಖಲನದಿಂದ ಪರಿಹಾರ, ವೀರ್ಯದ ಪ್ರಮಾಣ ಮತ್ತು ಗುಣಮಟ್ಟದಲ್ಲಿ ಹೆಚ್ಚಳ, ಸ್ನಾಯುಗಳಲ್ಲಿ ಶಕ್ತಿ, ಮಾನಸಿಕ ಶಕ್ತಿ ಮತ್ತು ಗಮನದಲ್ಲಿ ಸುಧಾರಣೆ. ಅತಿ ಮುಖ್ಯವಾಗಿ ನಿಮ್ಮನ್ನು ನೋಡಿ ನಿಮ್ಮ ಸಂಗಾತಿಯ ಕಣ್ಣುಗಳಲ್ಲಿ ಹೊಳಪು ಬರುತ್ತದೆ. ದತ್ತೂರಿ ಸೇವಿಸುವ ಪುರುಷ ನನಗೆ ದೇವರ ಸಮಾನ ಎಂದು ಆ ಮಹಿಳೆ ಹೇಳುತ್ತಾಳೆ. ಏಕೆಂದರೆ ಯಾವ ಪುರುಷನು ಈ ಪಾಕ ವಿಧಾನವನ್ನು ಸರಿಯಾದ ರೀತಿಯಲ್ಲಿ ಅಳವಡಿಸಿಕೊಳ್ಳುತ್ತಾನೋ ಅವನು ದೈಹಿಕವಾಗಿ ಮಾತ್ರವಲ್ಲದೆ ಮಾನಸಿಕವಾಗಿಯೂ ಎಷ್ಟು ಸಂಯಮಿಯಾಗಿರುತ್ತಾನೆ ಎಂದರೆ ಅವನು ತನ್ನ ಸಂಬಂಧವನ್ನು ಮಹಿಳೆಗೆ ಒಂದು ಸುರಕ್ಷಾ ಕವಚವನ್ನಾಗಿ ಮಾಡುತ್ತಾನೆ. ಪ್ರತಿ ಸ್ತ್ರೀಯ ಮನಸ್ಸಿನಲ್ಲಿ ಒಂದೇ ಭಾವನೆ ಬರುತ್ತದೆ, ಕೇವಲ ದೇಹದಿಂದಲ್ಲ ಆತ್ಮದಿಂದಲೂ ಶಕ್ತಿಶಾಲಿಯಾಗಿರುವ ಇಂಥ ಪುರುಷನ ಕಾಲು ತೊಳೆದು ಕುಡಿಯಬೇಕು ಎಂದು. ಫ್ರೆಂಡ್ಸ್, ಕೊನೆಯ ಎರಡು ಮಾತುಗಳನ್ನು ನೆನಪಿಡಿ. ಸ್ವತಃ ಪ್ರಮಾಣವನ್ನು ಹೆಚ್ಚಿಸಬೇಡಿ, ಇಲ್ಲದಿದ್ದರೆ ಅಮೃತವು ವಿಷವಾಗಬಹುದು. ಈ ಟಾನಿಕ್ ಅನ್ನು ಮೋಜು ಮಾಡಲು ಅಲ್ಲ, ಪುರುಷನಾಗಲು ಅಳವಡಿಸಿಕೊಳ್ಳಿ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡುವ ಮೂಲಕ ಇದೇ ರೀತಿಯ ಇನ್ನು ಹೆಚ್ಚಿನ ವಿಡಿಯೋ ಮಾಡಲು ಸಪೋರ್ಟ್ ಮಾಡಿ. ಧನ್ಯವಾದಗಳು.